ಸಮಾಜಕ್ಕೆ ಹನುಮಪ್ಪ ನಾಯಕರ ಕೊಡುಗೆ ಅಪಾರ. ದೇವರ ಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾದ ರಾಜುಗೌಡ ಪಾಟೀಲ್ ಕುದರಿ ಸಾಲವಾಡಕೆ. ಹೂವಿನ ಹಿಪ್ಪರಗಿ ಸಮೀಪದ ಸಂಕನಾಳ ಗ್ರಾಮದಲ್ಲಿ ನಡೆದ ಹಂಡೆ ಹನುಮಪ್ಪ ನಾಯಕರ ಜಯಂತ್ಯೋತ್ಸವವನ್ನು ಗಣ್ಯರು ಉದ್ಘಾಟಿಸಿದರು. ಹಂಡೆ ಹನುಮಪ್ಪ ನಾಯಕ ಭಾವಚಿತ್ರವನ್ನ ಕುಂಭಮೇಳ, ಕುದುರೆ ಕುಣಿತ ಹಾಗೂ ಡಿಜೆ ಸೌಂಡ್ನೊಂದಿಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಊರಿನ ಗ್ರಾಮಸ್ಥರು ಹನುಮಪ್ಪ ನಾಯಕ ವೃತ್ತದವರೆಗೆ ಕರೆತರಲಾಯಿತು. ಜೀವನದಲ್ಲಿ ಹುಟ್ಟು ಸಹಜ, ಸಾವು ನಿಶ್ಚಿತ. ಇವುಗಳ ಮಧ್ಯೆ ಸಮಾಜ ಸುಧಾರಣಾ ಕಾರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಇತಿಹಾಸ ನಿರ್ಮಿಸಿದ ಮಹಾನ್ ವ್ಯಕ್ತಿ ಹಂಡೆ ವಜೀರ್ ಕುಲತಿಲಕ ಹನುಮಪ್ಪ ನಾಯಕರು ಅವರಾಗಿದ್ದಾರೆ ಎಂದು ದೇವರ ಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾದ ರಾಜುಗೌಡ ಪಾಟೀಲ್ ಕುದುರೆ ಸಾಲವಾಡಗಿ ಅವರು ಮಾತನಾಡಿದರು. ಬಸವನ ಬಾಗೇವಾಡಿ ತಾಲೂಕಿನ ಸಂಕನಾಳ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ರಾಜ್ಯ ಮಟ್ಟದ 539ನೇ ರಾಜ್ಯ ಹಂಡೆ ಹನುಮಪ್ಪ ನಾಯಕರ ಜಯಂತ್ಯೋತ್ಸವ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ಸಮಾಜದ ಸಲುವಾಗಿ ದುಡಿದ ವ್ಯಕ್ತಿಯನ್ನ ಒಂದೇ ಸಮುದಾಯಕ್ಕೆ ಸೀಮಿತಗೊಳಿಸದೆ ಅವರು ಮಾಡಿದ ಕಾರ್ಯಗಳನ್ನು ಶ್ಲಾಘಿಸುವ ಮೂಲಕ ಅಂಥವರ ವ್ಯಕ್ತಿತ್ವ ಮತ್ತು ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು ಎಂದು ಹೇಳಿದರು. ಮಾಜಿ ಶಾಸಕರಾದ ಸೋಮನಗೌಡ ಪಾಟೀಲ್ ಸಾಸನೂರ್ ಅವರು ಮಾತನಾಡಿ, ಹಂಡೆ ವಜೀರ್ ಸಮಾಜದ ಜನರು ಯಾವಾಗಲೂ ಶ್ರಮಜೀವಿಗಳು, ರೈತಾಪಿ ವರ್ಗದಿಂದ ಬಂದವರು. ಅವರು ಪ್ರಾಮಾಣಿಕವಾಗಿ ದುಡಿದು ಬದುಕು ಕಟ್ಟಿಕೊಂಡು ಜೀವನ ಸಾಗಿಸುತ್ತಾ ಬಂದವರು ಎಂದು ಹೇಳಿದರು. ಉಪನ್ಯಾಸಕ ಐಬಿ ಹಿರೇಮಠ ಅವರು ಹಂಡೆ ವಜೀರ್ ಸಮಾಜದ ನಾಯಕ ಹನುಮಪ್ಪ ನಾಯಕ ಹತ್ತು ಹಲವು ಕಾರ್ಯಗಳ ಕುರಿತು ಉಪನ್ಯಾಸ ನೀಡಿದರು. ಡಾಕ್ಟರ್ ಪ್ರಭುಗೌಡ ಲಿಂಗದಲ್ಲಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಗ್ರಾಮದ ಮುಖಂಡರು ಶಿವನಗೌಡ ಬಿರಾದರ್ ಮಾತನಾಡಿದರು. ವೇದಿಕೆಯಲ್ಲಿ ಹಲವರು ಮಾತನಾಡಿ, ವೇದಿಕೆಯಲ್ಲಿ ಸಾನ್ನಿಧ್ಯ ವಹಿಸಿದ ಜಮಖಂಡಿಯ ಆನಂದ ದೇವರು, ಕರಬಂಟನಾಳ ಹಿರೇಮಠದ ಶಿವಕುಮಾರ್ ಸ್ವಾಮೀಜಿ, ಪತ್ರಿವನ ಮಠದ ದ್ರಾಕ್ಷಾಯಣಿ ಅಮ್ಮನವರು ಆಶೀರ್ವಚನ ನೀಡಿದರು. ಈ ವೇಳೆ ಗಂಗಾಧರಯ್ಯ ಹಿರೇಮಠ, ಮಲ್ಲಯ್ಯ ಹಿರೇಮಠ, ರಾಜ್ಯಾಧ್ಯಕ್ಷ ಡಾಕ್ಟರ್ ಎಸ್ ಸಾರಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ಎಸ್ ಪಾಟೀಲ್, ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಪ್ಪು ನಾಯಕ್, GN Patil, SG Patil, RS Patil, Devendra Gonal, Sanganagouda Yankanchi, Sanganagouda Karavantanal, VK Patil, Siddanagouda Patil, Prem Kumar Myageri, SS Chaudhary, Rajugowda Biradar, Satish Biradar, Shantagowda Biradar, Mahantagowda Biradar, Shivanagouda Biradar, Prabhakar Kedada, Rajugowda Biradar ನಿರೂಪಿಸಿದರು. ದೇವೇಂದ್ರ ಗೋನಾಳ ವಂದಿಸಿದ್ರು. ವರದಿ ಬಸವರಾಜ್ ಸಂಕನಾಳ, ಹಂಸ ಟಿವಿ.
ಹಂಡೆ ವಿಚಾರ ಭಾಳ ಮಂದಿ ಅನ್ನೋದೇ ಇಲ್ಲ. ಯಾರ್ರೀ ಯಾವ ಸಮಾಜ ಅಂದ್ರೆ ಗೌಡ್ರ ಸಮಾಜ ರೀ ಅಂತಾರ. ಅವ್ರಿಗೆ ಗೌಡ್ರನಂತ ಬಿರುದನೇ ಐತನಂತದ್ದು ನನ್ನ ಭಾವನೆ ಬಂಧುಗಳೇ. ಇವತ್ತಿನ ದಿವಸ ಯಾವ ಊರಾಗ ಹೋಗ್ರಿ ನೀವು, ಏನ ಹಂಡೆ ವಿಚಾರ ಯಾರು ಅನ್ನಂಗಿಲ್ಲ. ಯಾರ್ರೀ ಗೌಡ್ರ ಪಕೀರಿ ಅಂತಾರ. ಗೌಡ್ರ ಅಂದ್ರೆ ಭಾಳ ಜನ ಗೌಡ್ರು ಇದೀವಿ ಎಲ್ಲಾ ಸಮಾಜದಾಗ. ಆದ್ರೆ ವಿಶೇಷವಾಗಿ ಹಂಡೆ ವೈದ್ಯರ ಸಮಾಜದವ್ರು ಈ ಗೌಡ್ರು ಅನ್ನುವಂಥದ್ದು ಬಿರುದು ಅಂತೇಳಿ ನನ್ನ ಭಾವನೆ ಬಂಧುಗಳೇ.
ತಮ್ಮ ಸಮಾಜದ ಕುರಿತಾಗಿರ್ತಕ್ಕಂಥ ಕಳಕಳಿಯ ನುಡಿಗಳನ್ನು ಆಲಿಸಲಿಕ್ಕೆ ಕುಳಿತಿರ್ತಕ್ಕಂಥ ಸಮಾಜದ ಎಲ್ಲ ತಂದೆ ತಾಯಿಗಳೇ, ಸಹೋದರರೇ, ತಮ್ಮೆಲ್ಲರ ಅಂತಃಕರಣಕ್ಕೆ ಎನ್ನ ಶರಣು ಶರಣು ಶರಣಾರ್ಥಿಗಳು.